ನಮಸ್ಕಾರ ಎಲ್ಲರಿಗೂ. Basics of Computers ಈ ವಿಡಿಯೋ ಸೀರೀಸ್ನ ಏಳನೆಯ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕಲಿಕೆಯನ್ನು ಮುಂದುವರಿಸೋಣ, ಆಯಿತಾ? ಈಗ ಇಲ್ಲಿ ಅಂದರೆ ಡೆಸ್ಕ್ಟಾಪ್ನಲ್ಲಿ ನಿಮಗೆ ಹಲವಾರು ಫೈಲ್ಗಳು ಕಾಣ್ತಾ ಇವೆ ಅಲ್ವಾ? ಈ ಎಲ್ಲ ಫೈಲ್ಗಳನ್ನು ನಾವು ಮಾಯ ಮಾಡಬಹುದು. ಹೇಗೆ? ಹೇಗಂದರೆ ಡೆಸ್ಕ್ಟಾಪ್ನಲ್ಲಿ ಖಾಲಿ ಜಾಗದಲ್ಲಿ ರೈಟ್ ಕ್ಲಿಕ್ ಮಾಡಿ ವ್ಯೂ ಆಪ್ಷನ್ ಮೇಲೆ ಮೌಸನ್ನು ತಗೊಂಡು ಹೋಗಿ, ಮೌಸ್ ಅಂದರೆ ಮೌಸ್ನ ಪಾಯಿಂಟರನ್ನು ತಗೊಂಡು ಹೋಗಿ ಕೊನೆಯಲ್ಲಿ ಶೋ ಡೆಸ್ಕ್ಟಾಪ್ ಐಕಾನ್ಸ್ ಅಂತ ಇದೆ ಅಲ್ವಾ? ಇದರ ಎಡಗಡೆಯಲ್ಲಿ ಅಥವಾ ಇದರ ಶುರುವಿನಲ್ಲಿ ಒಂದು ಟಿಕ್ ಮಾರ್ಕ್ ಇದೆ, ಒಂದು ರೈಟ್ ಚಿಹ್ನೆ ಇದೆ ಅಲ್ವಾ? ಅಂದರೆ ಈ ಆಪ್ಷನ್ ಈಗ ಸೆಲೆಕ್ಟ್ ಆಗಿದೆ ಅಂತ. ಇದರ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ಡೆಸ್ಕ್ಟಾಪ್ನ ಎಲ್ಲ ಐಕಾನ್ಗಳು ಮಾಯ ಆಗ್ತವೆ, ಆಯಿತಾ? ಅದೇ ಈಗ ಪುನಃ ಅವುಗಳನ್ನು ತರಬೇಕು ಅಂತಾದರೆ ಪುನಃ ಇಲ್ಲಿ ನಾನು ರೈಟ್ ಕ್ಲಿಕ್ ಮಾಡ್ತೇನೆ, ವ್ಯೂ ಆಪ್ಷನ್ಗೆ ಹೋಗ್ತೇನೆ, ಶೋ ಡೆಸ್ಕ್ಟಾಪ್ ಐಕಾನ್ಸ್ ಮೇಲೆ ಕ್ಲಿಕ್ ಮಾಡ್ತೇನೆ. ನೋಡಿ, ಇಲ್ಲಿ ಟಿಕ್ ಮಾರ್ಕ್ ಇಲ್ಲ ಈಗ ಅಲ್ವಾ? ಅಂದರೆ ಈ ಆಪ್ಷನ್ ಸೆಲೆಕ್ಟ್ ಆಗಲಿಲ್ಲ ಅಂತ ಅರ್ಥ. ಸೊ ಇದರ ಮೇಲೆ ಕ್ಲಿಕ್ ಮಾಡ್ತೇನೆ. ಮಾಡಿದಾಗ ಪುನಃ ಫೈಲ್ಗಳು ಬರ್ತವೆ, ಸರಿನಾ? ಇನ್ನು ಇಲ್ಲಿ ನೀವು ನೋಡಿದರೆ ಫೈಲ್ಗಳು ಹೇಗೆ ಹೇಗೋ ಇದ್ದಾವೆ ಅಲ್ವಾ? ಕರೆಕ್ಟಾಗಿ ಅರೇಂಜ್ ಆಗಲಿಲ್ಲ. ಇಲ್ಲೊಂದು ಫೈಲ್ ಇದೆ, ಸ್ವಲ್ಪ ಬಲಕ್ಕೆ ಒಂದು ಫೈಲ್ ಇದೆ, ಸ್ವಲ್ಪ ಬಲಕ್ಕೆ ಒಂದು ಫೈಲ್ ಇದೆ, ಎಡಕ್ಕೆ ಫೈಲ್ ಇದೆ, ಹೀಗೆಲ್ಲ ಇವೆ. ಸೊ ಇವುಗಳನ್ನು ಸರಿಯಾಗಿ ಮಾಡಲಿಕ್ಕೆ ಡೆಸ್ಕ್ಟಾಪ್ನಲ್ಲಿ ರೈಟ್ ಕ್ಲಿಕ್ ಮಾಡಬೇಕು, ವ್ಯೂಗೆ ಹೋಗಬೇಕು, ಆಮೇಲೆ ಇಲ್ಲಿ ಎಲೈನ್ ಐಕಾನ್ಸ್ ಟು ಗ್ರಿಡ್ ಅಂತಿದೆ, ಇದನ್ನು ಕ್ಲಿಕ್ ಮಾಡಬೇಕು, ಆಯಿತಾ? ಸೊ ನಾನೀಗ ಪುನಃ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ಇಲ್ಲಿ ಹೇಗೆ ಬದಲಾಗ್ತದೆ ಅನ್ನೋದನ್ನು ನೀವು ಗಮನಿಸಿ. ರೈಟ್ ಕ್ಲಿಕ್ ಮಾಡಿದೆ, ವ್ಯೂಗೆ ಹೋದೆ, ಎರೆ ಎಲೈನ್ ಐಕಾನ್ಸ್ ಟು ಗ್ರಿಡ್ ಮೇಲೆ ಕ್ಲಿಕ್ ಮಾಡ್ತೇನೆ. ಮಾಡಿದಾಗ ನೀವು ಗಮನಿಸಿ ಗಮನಿಸಬಹುದು ಸರಿಯಾಗಿ ಅರೇಂಜ್ ಆಗಿದೆ, ಸರಿ ಅಲ್ವಾ? ಸ್ವಲ್ಪ ಬಲಕ್ಕೆ ಸ್ವಲ್ಪ ಎಡಕ್ಕೆ ಇದ್ದದಲ್ಲೂ ಇದ್ದಿದ್ದೆಲ್ಲ ಸರಿಯಾಗಿ ಬಂದಿದೆ. ಈಗ ಈ ಫೈಲ್ಗಳೆಲ್ಲ ಇಲ್ಲಿವೆ ಅಲ್ವಾ? ನಮಗೆ ಇಲ್ಲಿ ಬೇಕು ಅಂದರೆ ಕರೆಕ್ಟಾಗಿ ಇಲ್ಲಿ ಅರೇಂಜ್ ಆಗಬೇಕು ಅಂತಾದರೆ ರೈಟ್ ಕ್ಲಿಕ್ ಮಾಡಿ ವ್ಯೂಗೆ ಹೋಗಿ ಆಟೋ ಅರೇಂಜ್ ಐಕಾನ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿರುವ ಅಥವಾ ಇಲ್ಲಿದ್ದ ಎಲ್ಲ ಫೈಲ್ಗಳು ನೀಟಾಗಿ ಇಲ್ಲಿ ಬಂದು ಅರೇಂಜ್ ಆಗ್ತವೆ, ಸರಿನಾ? ಇನ್ನು ನಾನು ಇಲ್ಲಿ ಫೈಲ್ ಎಕ್ಸ್ಪ್ಲೋರರ್ ಮೇಲೆ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ಈ ರೀತಿ ಬರ್ತದೆ. ಇಲ್ಲಿ ನಾನು ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ ಮಾಡ್ತೇನೆ, ಆಯಿತಾ? ನೋಡಿ, ಪುನಃ ಕ್ಲೋಸ್ ಮಾಡ್ತೇನೆ. ಇಲ್ಲಿ ನಾವು ಡಬಲ್ ಕ್ಲಿಕ್ ಮಾಡುವಂಥದ್ದಲ್ಲ, ಒಂದೇ ಒಂದು ಸತಿ ಲೆಫ್ಟ್ ಮೌಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅಂದರೆ ಕ್ಲಿಕ್ ಮಾಡಬೇಕಷ್ಟೇ, ಒಂದು ಸತಿ ಕ್ಲಿಕ್ ಮಾಡಬೇಕಷ್ಟೆ. ಇಲ್ಲಿ ನಾವು ಡಬಲ್ ಕ್ಲಿಕ್ ಮಾಡುವಂಥದ್ದಲ್ಲ. ಇನ್ನು ಇಲ್ಲಿಯೂ ಕೂಡ ನಾವು ಡಬಲ್ ಕ್ಲಿಕ್ ಮಾಡುವಂಥದ್ದಲ್ಲ, ಆಯಿತಾ? ಡಾಕ್ಯುಮೆಂಟ್ಸ್ ಮೇಲೆ ಹೋಗಬೇಕು, ಡಾಕ್ಯುಮೆಂಟ್ಸ್ನಲ್ಲಿ ಹೋಗಬೇಕು ಅಂತಾದರೆ ಡಾಕ್ಯುಮೆಂಟ್ಸ್ ಮೇಲೆ ಡಬಲ್ ಕ್ಲಿಕ್ ಮಾಡುವುದಲ್ಲ. ಮಾಡಿದರೆ ಏನು ತೊಂದರೆ ಇಲ್ಲ, ಆದರೆ ಸಿಂಗಲ್ ಕ್ಲಿಕ್ ಸಾಕು, ಸರಿನಾ? ಇನ್ನು ವ್ಯೂ ಆಪ್ಷನಿಗೆ ಹೋಗಿ ಮೀಡಿಯಂ ಐಕಾನ್ಸ್ ಕ್ಲಿಕ್ ಮಾಡ್ತೇನೆ, ಈ ರೀತಿ ಬರ್ತದೆ, ಸರಿನಾ? ಈಗ ಇಲ್ಲೊಂದು ಫೈಲ್ ಇದೆ ಟ್ರಿಮ್ ಅಂತ, ಇಲ್ಲಿ ಸ್ಮಾಲ್ ಪ್ಲೇಯರ್ಸ್ ಇದೆ, ಇಲ್ಲಿ ಪ್ರಿಂಟ್ ಅಂತ ಇದೆ, ಇಲ್ಲೊಂದು ಇಂಟರ್ನ್ಶಿಪ್ ಫೀಡ್ಬ್ಯಾಕ್ ಅಂತಿದೆ, ಇಲ್ಲಿ ಸಿ ಪ್ರೋಗ್ರಾಮ್ ಅಂತಿದೆ. ಒಟ್ಟು ಐದು ಫೈಲ್ಗಳಿದ್ದಾವೆ. ಇವೆಲ್ಲ ಫೋಲ್ಡರ್ಗಳು, ಆಯಿತಾ? ನಾನು ಏನೋ ಮಾಡ್ತಾ ಮಾಡ್ತಾ ಈ ಪ್ರಿಂಟ್ ಫೈಲನ್ನು ಡಿಲೀಟ್ ಮಾಡಿದೆ ಅಂತ ಮಾಡಿ, ಆಯಿತಾ? ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ, ಮಿಸ್ ಆಗಿ ಮಾಡಿದ್ದು, ಆಯಿತಾ? ಪ್ರಿಂಟ್ ಫೈಲನ್ನು ಡಿಲೀಟ್ ಮಾಡಿದೆ ಅಂತ ತಿಳ್ಕೊಳ್ಳೋಣ. ನಾನೀಗ ರೈಟ್ ಕ್ಲಿಕ್ ಕೊಟ್ಟು ಡಿಲೀಟ್ ಕೊಡ್ತೇನೆ, ಆಯಿತಾ? ಡಿಲೀಟ್ ಆಯಿತು. ಡಿಲೀಟ್ ಆದಂತಹ ಫೈಲ್ ಎಲ್ಲಿದೆ? ರೀಸೈಕಲ್ ಬಿನ್ನಲ್ಲಿ ಇದೆ ಅಲ್ವಾ? ನಾನು ರೀಸೈಕಲ್ ಬಿನ್ನಿಗೆ ಹೋಗಿ ಅಲ್ಲಿಂದ ರೀಸ್ಟೋರ್ ಮಾಡಬಹುದು. ಮಾಡಿ ತೋರಿಸ್ತೇನೆ. ಇಲ್ಲಿ ಮಿನಿಮೈಸ್ ಮಾಡ್ತೇನೆ, ರೀಸೈಕಲ್ ಬಿನ್ನಿಗೆ ಹೋಗ್ತೇನೆ, ಪ್ರಿಂಟ್ ಫೈಲ್ ಇದೆ, ಇದರ ಮೇಲೆ ರೈಟ್ ಕ್ಲಿಕ್ ಕೊಟ್ಟು ರೀಸ್ಟೋರ್ ಕೊಡ್ತೇನೆ. ಕೊಟ್ಟಾಗ ಏನಾಗ್ತದೆ? ರೀಸೈಕಲ್ ಬಿನ್ನಿಂದ ಹೋಗ್ತದೆ ಹಾಗೂ ಇದೇ ಫೋಲ್ಡರಿಗೆ ವಾಪಸ್ ಬಂದು ಬೀಳ್ತದೆ. ಇದು ಒಂದು ವಿಧಾನ, ಆಯಿತಾ? ಈಗ ಪುನಃ ರೈಟ್ ಕ್ಲಿಕ್ ಮಾಡ್ತೇನೆ, ಡಿಲೀಟ್ ಕೊಡ್ತೇನೆ.
ಈಗ ನಾನು ಡಿಲೀಟ್ ಮಾಡಿದಂತಹ ಫೈಲನ್ನು ರೀಸೈಕಲ್ ಬಿನ್ನಿಗೆ ಹೋಗದೆ ತರಲಿಕ್ಕೆ ಆಗ್ತದೆ. ಅದು ಹೇಗೆ ಅಂದರೆ ಅಂಡೂ ಅನ್ನುವಂತಹ ಒಂದು ಆಪ್ಷನನ್ನು ಬಳಸಿ. ಅದಕ್ಕೊಂದು ಶಾರ್ಟ್ ಕಟ್ ಇದೆ. ಅದೇನಪ್ಪ ಅಂದರೆ ಕಂಟ್ರೋಲ್ ಝೆಡ್. ಆಯಿತಾ? ನಿಮ್ಮ ಕೀಬೋರ್ಡ್ನಲ್ಲಿ ಕಂಟ್ರೋಲ್ ಬಟನ್ ಇದೆ ಅಲ್ವಾ? ಕಂಟ್ರೋಲ್ ಬಟನ್ ಇದೆ. ಕಂಟ್ರೋಲ್ ಬಟನನ್ನು ಒತ್ತಿಟ್ಟುಕೊಂಡು, ಅಂದರೆ ಬಿಡಬಾರ್ದು, ಒತ್ತಿ ಒತ್ತಿಟ್ಟುಕೊಂಡೇ ಝೆಡ್ ಅಕ್ಷರವನ್ನು, ಝೆಡ್ ಬಟನನ್ನು ಒತ್ತಬೇಕು. ನಾನೀಗ ಮಾಡ್ತೇನೆ. ಕಂಟ್ರೋಲ್ ಬಟನ್ ಒತ್ತಿಟ್ಕೊಂಡಿದ್ದೇನೆ, ಝೆಡ್ ಬಟನನ್ನು ಒತ್ತುತ್ತೇನೆ. ಒತ್ತಿದಾಗ ಡಿಲೀಟ್ ಮಾಡಿದಂತಹ ಫೈಲ್ ಪುನಃ ಬರ್ತದೆ. ಅಂಡು ಅನ್ನುವಂಥದ್ದು ನಾವು ಏನು ಮಾಡಿರ್ತೇವೆ ಆ ಆಪ್ಷನನ್ನು ತೆಗೀತದೆ. ನಾನು ಡಿಲೀಟ್ ಮಾಡಿದ್ದೆ ಅಲ್ವಾ, ಆ ಡಿಲೀಟ್ ಆಪ್ಷನನ್ನು ತೆಗೀತು. ತೆಗೀತು ಅಂದರೆ ಅದನ್ನು ಅಂಡು ಮಾಡ್ತು. ಹಾಗಾಗಿ ಡಿಲೀಟ್ ಮಾಡಿದಂತಹ ಫೈಲ್ ಪುನಃ ಬಂತು. ಸರಿನಾ? ಸೊ ಇಲ್ಲಿ ರೀಸೈಕಲ್ ಬಿನ್ನಿಗೆ ಹೋಗಿ ರೀಸ್ಟೋರ್ ಮಾಡುವಂತಹ ಅಗತ್ಯ ಬರಲಿಲ್ಲ ಅಲ್ವಾ? ಇನ್ನು ಪುನಃ ನಾನು ಡಿಲೀಟ್ ಮಾಡ್ತೇನೆ. ಡಿಲೀಟ್ ಮಾಡಲಿಕ್ಕೆ ನಾನು ಡಿಲೀಟ್ ಆಪ್ಷನನ್ನು ಬಳಸುವುದಿಲ್ಲ. ಹಾಗಾದರೆ ಹೇಗೆ ಮಾಡಬಹುದು ಅಂದರೆ ರೀಡೂ ಆಪ್ಷನನ್ನು ಬಳಸಿ. ಕಂಟ್ರೋಲ್ ಒತ್ತಿಟ್ಟುಕೊಂಡು, ಕಂಟ್ರೋಲ್ ಬಟನನ್ನು ಒತ್ತಿಟ್ಟುಕೊಂಡು ವೈ ಅಕ್ಷರದ ಬಟನನ್ನು ಒತ್ತಿದರೆ ನಾವು ಯಾವ ಆಪ್ಷನನ್ನು ಬಳಸಿದ್ವಿ ಅದನ್ನು ಪುನಃ ಮಾಡ್ತದೆ. ನಾವು ಯಾವ ಆಪ್ಷನನ್ನು ಬಳಸಿದ್ವಿ? ಡಿಲೀಟ್ ಆಪ್ಷನನ್ನು ಬಳಸಿದ್ವಿ ಮೊದಲು ಅಲ್ವಾ, ಡಿಲೀಟ್ ಮಾಡಲಿಕ್ಕೆ. ಸೊ ಆ ಆಪ್ಷನನ್ನು ಪುನಃ ಮಾಡ್ತದೆ, ಅಂದರೆ ಡಿಲೀಟ್ ಆಪ್ಷನನ್ನು ರೀಡೂ ಮಾಡ್ತದೆ. ಸೊ ಈಗ ಫೈಲ್ ಡಿಲೀಟ್ ಆಯಿತು. ಸರಿನಾ? ನೀವು ಯಾವುದಾದ್ರೂ ಒಂದು ಆಪ್ಷನನ್ನು ಬಳಸಿದರೆ ಅದು ಬೇಡ ಅಂತಾದರೆ ಕಂಟ್ರೋಲ್ ಝೆಡ್ ಒತ್ತಬೇಕು, ಬೇಕು ಪುನಃ ಅಂತಾದರೆ ಕಂಟ್ರೋಲ್ ವೈ ಒತ್ತಬೇಕು ಅಷ್ಟೆ. ಆಯಿತಾ? ಕಂಟ್ರೋಲ್ ವೈನ ಬಳಕೆ ತುಂಬ ಕಡಿಮೆ, ಕಂಟ್ರೋಲ್ ಝೆಡ್ನ ಬಳಕೆ ತುಂಬ ಜಾಸ್ತಿ. ಆಯಿತಾ? ಸರಿ, ನೆಕ್ಸ್ಟ್ ಈಗ ಫೈಲ್ಗಳನ್ನು ಕಂಪ್ರೆಸ್ ಮಾಡುವುದು ಹೇಗೆ ಅಂತ ಹೇಳ್ತೇನೆ. ಈಗ ಇಲ್ಲಿ ಮೂರು ಫೈಲ್ಗಳು ಇದ್ದಾವೆ ಅಲ್ವಾ? ಎಷ್ಟು ಫೈಲ್ಗಳು ಬೇಕಾದರೂ ಇರಬಹುದು. ಉದಾಹರಣೆಗಾಗಿ ನಾನು ಮೂರು ಫೈಲ್ಗಳನ್ನು ಇಲ್ಲಿ ತಗೊಂಡಿದ್ದೇನೆ.
ಈಗ ನಿಮಗೆ ಬೇರೆ ಯಾರಿಗೋ ಈ ಫೈಲ್ಗಳನ್ನು ಕಳಿಸ್ಬೇಕು ಅಂತಿದ್ರೆ ನೀವು ಒಂದೊಂದಾಗಿಯೇ ಇಮೇಲ್ನಲ್ಲಿ ಅಟ್ಯಾಚ್ ಮಾಡಿ ಕಳುಹಿಸಬಹುದು, ಅಥವಾ ಈ ಮೂರನ್ನು ಸೇರಿಸಿ ಒಂದು ಫೈಲನ್ನಾಗಿ ಮಾಡಿ ಅದನ್ನು ಕಳುಹಿಸಬಹುದು. ಆಯಿತಾ? ಸಾಮಾನ್ಯವಾಗಿ ಹಾಗೆ ಮಾಡ್ತಾರೆ ಎಲ್ಲರೂ. ಹಾಗಾಗಿ ನಾನು ನಿಮಗೆ ಅದನ್ನು ಹೇಗೆ ಮಾಡುವುದು ಅಂತ ಹೇಳ್ಕೊಡ್ತೇನೆ. ಆಯಿತಾ? ಈಗ ಇಲ್ಲಿ ಮೂರು ಫೈಲ್ಗಳು ಇದ್ದಾವೆ. ಮೂರು ಫೈಲ್ಗಳನ್ನು ನಾನು ಸೆಲೆಕ್ಟ್ ಮಾಡ್ತೇನೆ. ಆಯಿತಾ? ಈ ರೀತಿ ಸೆಲೆಕ್ಟ್ ಮಾಡಿ ಆದಮೇಲೆ ಇದರ ಮೇಲೆ ರೈಟ್ ಕ್ಲಿಕ್ ಮಾಡಿ ಕಂಪ್ರೆಸ್ ಟು ಅನ್ನುವ ಆಪ್ಷನಿಗೆ ಹೋಗಿ ಇಲ್ಲಿ ಜಿಪ್ ಫೈಲ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡ್ತೇನೆ. ಆಯಿತಾ? ಕ್ಲಿಕ್ ಮಾಡಿದಾಗ ಇಲ್ಲೊಂದು ಫೈಲ್ ಬರ್ತದೆ. ಇದರ extension dot Z I P ಅಂತ. ಎಕ್ಸ್ಟೆನ್ಷನ್ಗಳ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾತನಾಡ್ತೇನೆ. ಈಗ ಇದೇನು ಹೆಸರು ಕೊಡಬೇಕು ಅಂತ ಕೇಳ್ತಾ ಇದೆ. ನಾನಿಲ್ಲಿ ಫೈಲ್ಸ್ ಅಂತ ಕೊಡ್ತೇನೆ. ಕೊಟ್ಟು ಎಂಟರ್ ಮಾಡ್ತೇನೆ, ಎಂಟರ್ ಹೊಡಿತೇನೆ. ಆವಾಗ ಫೈಲ್ಸ್ ಡಾಟ್ ಜಿಪ್ ಅಂತ ಒಂದೇ ಫೈಲ್ ಆಯಿತು. ಈ ಒಂದು ಜಿಪ್ ಫೈಲ್ನಲ್ಲಿ ಈ ಮೂರು ಫೈಲ್ಗಳು ಇದ್ದಾವೆ. ಈಗ ಬೇರೆಯವರಿಗೆ ನೀವು ಈ ಫೈಲನ್ನು ಕಳುಹಿಸಬಹುದು ಹಾಗೂ ಅವರು ಇದನ್ನು ಎಕ್ಸ್ಟ್ರಾಕ್ಟ್ ಮಾಡಬಹುದು, ಅಂದರೆ ಇದರಿಂದ ಫೈಲ್ಗಳನ್ನು ತೆಗೆಯಬಹುದು. ಆಯಿತಾ? ಒಂದು ಉದಾಹರಣೆ ಕೊಡಲಿಕ್ಕೆ ಈ ಮೂರು ಬಟ್ಟೆಗಳನ್ನು, ಇದು ಬಟ್ಟೆ ಅಂತ ತಿಳ್ಕೊಳ್ಳಿ, ಈ ಮೂರು ಬಟ್ಟೆಗಳನ್ನು ಒಂದು ಸೂಟ್ ಕೇಸಿಗೆ ಹಾಕಿದ ಹಾಗೆ ಆಯ್ತಷ್ಟೇ. ಇದೊಂದು ಸೂಟ್ ಕೇಸ್. ಈ ಸೂಟ್ ಕೇಸ್ನ ಒಳಗೆ ಈ ಮೂರು ಬಟ್ಟೆಗಳು ಇದ್ದಾವೆ ಅಂತ ತಿಳ್ಕೊಳ್ಳಿ. ಈ ಸೂಟ್ ಕೇಸನ್ನು ನೀವು ಇನ್ನೊಬ್ಬರಿಗೆ ಕಳಿಸ್ತೀರಿ, ಅವರು ಸೂಟ್ ಕೇಸನ್ನು ಓಪನ್ ಮಾಡಿ ಈ ಎಲ್ಲ ಬಟ್ಟೆಗಳನ್ನು ತೆಗೆದುಕೊಳ್ಳುತ್ತಾರೆ ಅಷ್ಟೇ. ಆಯಿತಾ? ಆ ರೀತಿ ಅರ್ಥ ಮಾಡ್ಕೊಳ್ಳಿ. ಈಗ ಈ ಫೈಲ್ಸ್ ಡಾಟ್ ಜಿಪ್ ಅನ್ನುವಂಥದ್ದಾಗಿದೆ. ನಾನೀಗ ಇದನ್ನು ಡಿಲೀಟ್ ಮಾಡ್ತೇನೆ, ರೀಸೈಕಲ್ ಬಿನ್ನಿಗೆ ಹಾಕ್ತೇನೆ. ರೀಸೈಕಲ್ ಬಿನ್ ಮೇಲೆ ರೈಟ್ ಕ್ಲಿಕ್ ಕೊಟ್ಟು ಎಂಪ್ಟಿ ರೀಸೈಕಲ್ ಬಿನ್ ಅಂತ ಕೊಡ್ತೇನೆ, ಎಸ್ ಕೊಡ್ತೇನೆ. ಸೊ ನನ್ನ ರೀಸೈಕಲ್ ಬಿನ್ ಈಗ ಖಾಲಿ ಆಯಿತು. ಆಯಿತಾ? ಈಗ ಇದನ್ನು ಎಕ್ಸ್ಟ್ರಾಕ್ಟ್ ಮಾಡಬೇಕು. ಈ ಸೂಟ್ ಕೇಸಿಂದ ಬಟ್ಟೆಗಳನ್ನು ತೆಗಿಬೇಕು ಅಂತಾದರೆ ರೈಟ್ ಕ್ಲಿಕ್ ಮಾಡಬೇಕು, ಇದ್ರ ಮೇಲೆ ಎಕ್ಸ್ಟ್ರಾಕ್ಟ್ ಆಲ್ ಅಂತ ಕೊಡಬೇಕು. ಆಮೇಲೆ ಎಲ್ಲಿಗೆ ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂತ ಕೇಳ್ತಾ ಇದೆ. C users admin desktop files ಫೋಲ್ಡರಿಗ ಅಂತ ಕೇಳ್ತಾ ಇದೆ. ಇದನ್ನು ನಾನು ಬದಲು ಮಾಡುವುದಿಲ್ಲ, ಇಲ್ಲಿಯೇ ನಾನು ಎಕ್ಸ್ಟ್ರಾಕ್ಟ್ ಅಂತ ಕೊಡ್ತೇನೆ. ಕೊಟ್ಟಾಗ ನೋಡಿ ಸೂಟ್ ಕೇಸ್ ಓಪನ್ ಆಯಿತು, ಫೋಲ್ಡರ್ ಓಪನ್ ಆಯಿತು. ಅದರಲ್ಲಿ ನಾನು ಹಾಕಿದಂತಹ ಮೂರು ಫೈಲ್ಗಳು ಇದ್ದಾವೆ. ಸರಿನಾ? ಕ್ಲೋಸ್ ಮಾಡ್ತೇನೆ. ಫೋಲ್ಡರ್ ಇಲ್ಲಿಗೆ ಬಂದಿದೆ, ಡೆಸ್ಕ್ಟಾಪಿಗೆ. ಓಪನ್ ಮಾಡ್ತೇನೆ, ಮೂರು ಫೈಲ್ಗಳು ಇದ್ದಾವೆ. ಆಯಿತಾ? ಸೊ ಹೀಗೆ ನೀವು ಫೈಲ್ಗಳನ್ನು ಕಂಪ್ರೆಸ್ ಮಾಡಿ ಕಳುಹಿಸಬಹುದು. ಇನ್ನೊಂದು ಫೇಮಸ್ ಸಾಫ್ಟ್ವೇರ್ ಇದೆ, ಅದು ಯಾವುದಪ್ಪ ಅಂದರೆ ವಿನ್ರಾರ್. ಆಯಿತಾ? ನಾನೀಗ ಗೂಗಲಿಗೆ ಹೋಗಿ ವಿನ್ರಾರ್ ಅಂತ ಹೊಡೆದು ವಿನ್ರಾರ್ನ ವೆಬ್ಸೈಟಿಗೆ ಹೋಗಿ ಇಲ್ಲಿ ಡೌನ್ಲೋಡ್ ವಿನ್ರಾರ್ ಅಂತ ಕ್ಲಿಕ್ ಮಾಡ್ತೇನೆ. ವಿನ್ರಾರ್ ಡೌನ್ಲೋಡ್ ಆಗಲಿಕ್ಕೆ ಶುರುವಾಗ್ತದೆ. ಡೌನ್ಲೋಡ್ ಆಗಲಿಕ್ಕೆ ಶುರುವಾಗ್ತದೆ. ಶುರು ಆದಮೇಲೆ ಇನ್ಸ್ಟಾಲ್ ಮಾಡೋಣ ಅದನ್ನು. ಡೌನ್ಲೋಡ್ ಆಯ್ತು. ಈಗ ಇಲ್ಲಿ ಓಪನ್ ಫೈಲ್ ಕೊಡ್ತೇನೆ, ಎಸ್ ಕೊಡ್ತೇನೆ, ಇನ್ಸ್ಟಾಲ್ ಮಾಡ್ತೇನೆ ಈಗ. ಆಯಿತಾ? ಓಕೆ ಕೊಡ್ತೇನೆ, ಡನ್ ಕೊಡ್ತೇನೆ, ಕ್ಲೋಸ್ ಮಾಡ್ತೇನೆ. ಈಗ ನೋಡಬಹುದು ನೀವು ಫೈಲ್ಸ್ ಅನ್ನುವಂತಹ ಜಿಪ್ ಫೋಲ್ಡರ್ನ ಐಕಾನ್ ಚೇಂಜ್ ಆಗಿದೆ ಅಲ್ವಾ? ಇದ್ಯಾಕಂದರೆ ವಿನ್ರಾರ್ ಈ ಒಂದು ಎಕ್ಸ್ಟೆನ್ಷನ್ ಅನ್ನು ಗುರುತಿಸಿ ಅದರಲ್ಲಿ ಓಪನ್ ಮಾಡುವ ಹಾಗೆ ಮಾಡಿದೆ. ಈಗ ನಾನು ಇದನ್ನು ಡಬಲ್ ಕ್ಲಿಕ್ ಮಾಡ್ತೇನೆ. ಮಾಡಿದಾಗ ವಿನ್ರಾರ್ ಓಪನ್ ಆಗ್ತದೆ ಹಾಗೂ ಅದರಲ್ಲಿ ಇರುವಂತಹ ಮೂರು ಫೈಲ್ಗಳನ್ನು ತೋರಿಸ್ತದೆ. ಸರಿನಾ? ಇದನ್ನು ಕ್ಲೋಸ್ ಮಾಡ್ತೇನೆ. ಕ್ಲೋಸ್ ಮಾಡಿ ಈ ಫೈಲ್ಸ್ ಫೋಲ್ಡರನ್ನು ಡಿಲೀಟ್ ಮಾಡ್ತೇನೆ. ಪುನಃ ಇದನ್ನು ಓಪನ್ ಮಾಡ್ತೇನೆ. ಈಗ ನಾವು ಇದರಲ್ಲಿ ಯಾವುದು ಬೇಕೋ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಬಹುದು. ನನಗೆ ಇದೊಂದೇ ತೆಗಿಬೇಕಾ? ಇದರ ಮೇಲೆ ಕ್ಲಿಕ್ ಮಾಡ್ತೇನೆ, ಎಕ್ಸ್ಟ್ರಾಕ್ಟ್ ಟು ಕೊಡ್ತೇನೆ, ಡೆಸ್ಕ್ಟಾಪ್ ಕೊಡ್ತೇನೆ, ಓಕೆ ಕೊಡ್ತೇನೆ. ಕೊಟ್ಟಾಗ ಇಲ್ಲಿ ಆ ಫೈಲ್ ಬರ್ತದೆ. ಇದು ಎಕ್ಸ್ಟ್ರಾಕ್ಟ್ ಮಾಡಬೇಕಾ, ಇದನ್ನು ತೆಗಿಬೇಕಾ? ಇದನ್ನು ಕ್ಲಿಕ್ ಮಾಡ್ತೇನೆ, ಎಕ್ಸ್ಟ್ರಾಕ್ಟ್ ಟು ಕೊಡ್ತೇನೆ, ಡೆಸ್ಕ್ಟಾಪ್ ಕೊಡ್ತೇನೆ, ಓಕೆ ಕೊಡ್ತೇನೆ. ಸೊ ಆ ಫೈಲ್ ಬಂತು. ಹೀಗೆ ನಮಗೆ ಯಾವ ಯಾವ ಫೈಲನ್ನು ತೆಗಿಬೇಕು ಅದನ್ನು ಮಾತ್ರ ನಾವು ತಗೊಳ್ಬಹುದು ಈ ಒಂದು ಸಾಫ್ಟ್ವೇರನ್ನು ಬಳಸಿ. ಸರಿನಾ? ಸೊ ಇದು ಒಂದು ಫೇಮಸ್ ಸಾಫ್ಟ್ವೇರ್, ಅರ್ಥ ಆಯ್ತಾ? ಸೊ ಇದರ ಈಗ ನಾನು ರಾರ್ ವಿನ್ರಾರ್ ಏನು ಇನ್ಸ್ಟಾಲ್ ಮಾಡಿದ್ದೆ ಅದರ extension dot Z I P ಅಂತ. ಇದನ್ನು ಈಗ ಡಿಲೀಟ್ ಮಾಡ್ತೇನೆ. ಈ ಎರಡು ಫೈಲ್ಗಳನ್ನು ಸೆಲೆಕ್ಟ್ ಮಾಡ್ತೇನೆ. ಮಾಡಿ ವಿನ್ರಾರ್ ಆಪ್ಷನ್ ಇಲ್ಲಿದೆ, ಆ್ಯಡ್ ಟು ಆರ್ಕೈವ್ ಅಂತ ಕೊಡ್ತೇನೆ, ಕೊಟ್ಟು ಓಕೆ ಕೊಡ್ತೇನೆ. ಈಗ ಇಲ್ಲೊಂದು ಫೈಲ್ ಬಂತು, ಇದರಲ್ಲಿ ಈ ಎರಡು ಫೈಲ್ಗಳು ಇದ್ದಾವೆ. ಸರಿನಾ? ಸೊ ನೀವು ಜಿಪ್ ಆದರೂ ಬಳಸಬಹುದು, ರಾರ್ ಆದರೂ ಬಳಸಬಹುದು. ಆದರೆ ಸಾಮಾನ್ಯವಾಗಿ ಈಗ ಎಲ್ಲರೂ ರಾರ್ ಫೈಲ್ಗಳನ್ನೇ ಬಳಸುವಂಥದ್ದು. ಸರಿನಾ?